ನೋಡಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹೊಂದ್ಕೋಬೇಕು ಈರುಳ್ಳಿಗೆಲ್ಲ ಈ ಥರ. ಇದೆಲ್ಲ ಕ್ಲೋಸ್ ಮಾಡ್ಕೊಳ್ಳಿ. ಕಟ್ ಮಾಡಿ ಇಟ್ಟಿದ್ದೀನಿ ಪೀಸ್ಗಳನ್ನಾಗಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಮಕ್ಕಳಿಗೆ ಕೊಡ್ಲಿಕ್ಕೆ ಖುಷಿಯಾಗುತ್ತೆ. ಇದೇ ಥರ ನೀವು ಮಾಡಿಕೊಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ನೀವು ಯಾರಾದರೂ ಒಬ್ಬರೇ ಈ 4 ಸೀರೆಗಳನ್ನು ತೊಗೊಂಡು. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಇದನ್ನು ಮಾಡಿದೆಯಲ್ಲ, ಈಗ ಶ್ರೇಯನಿಗೆ ಬೆಳಗ್ಗೆ ನಾನು ಏನು ಮಾಡಿದೆ ಅಂದರೆ ಇದನ್ನು ಮಾಡಿಕೊಟ್ಟಿದ್ದೀನಿ ಇವತ್ತು ಚಪಾತಿ ಈರುಳ್ಳಿ ಪರೋಟ. ಅವಳು ಈರುಳ್ಳಿ ಪರೋಟನ ಮಾಡಮ್ಮ ಅಂತ ಇದ್ಲು. ಚಪಾತಿ ಹಿಟ್ಟಿನ ಒಳಗಡೆ ಈರುಳ್ಳಿ ಹಾಕಿ ಅದನ್ನೇ ಮಾಡಿಕೊಟ್ಟೆ. ಅವಳಿಗೆ ಒಂದು 2-3 ಮಾಡಿಕೊಟ್ಟಿದ್ನಿ ಸ್ನೇಹಿತರೆ. ಈಗ ಯಜಮಾನ್ರು ಬಂದಿದ್ದಾರೆ, ಅವರಿಗೆ ಈಗ ಬೇರೆ ಮಾಡಿಕೊಡ್ತೇನೆ. ಅದನ್ನು ಹೇಗೆ ಮಾಡೋದು ಅಂಥೇಳಿ ಕ್ಲಿಯರಾಗಿ ನಿಮಗೆ ಹೇಳ್ಕೊಡ್ತೇನೆ. ಬಟ್ ತುಂಬಾ ಸಿಂಪಲ್ಲು. ಆ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಏನಾಗುತ್ತೆ ಅಂದರೆ ಸ್ಕೂಲ್ಗೆ ಹೋಗುವಾಗ ಮತ್ತು ಯಾರಾದರೂ ಯಜಮಾನ್ರ ಮನೇಲಿ ಆಫೀಸ್ಗೆ ಹೋಗೋರಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಅದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬನ್ನಿ, ಹೇಗೆ ಮಾಡೋದು ಅಂಥೇಳಿ ಅದನ್ನೀಗ ನಿಮಗೆ ತೋರಿಸ್ತೇನೆ ನಾನು. ಸ್ನೇಹಿತರೆ, ಆವಾಗಲೇ ಚಪಾತಿ ಮಾಡೋದನ್ನು ನಿಮಗೆ ತೋರಿಸಿದ್ನೆಲ್ಲ ನಾನು. ಈಗ ಇದೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಬೇಕು. ಇಲ್ಲಿ ಚಪಾತಿ ಲಟ್ಸಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಯಜಮಾನ್ರು ಕೂಡ ತಿಂದು ಹೋದರು. ಈಗ ತಿಂಡಿ ನೋಡಿ ಇಲ್ಲಿ ನನಗೊಂದು ಎರಡು ಮಾಡ್ಕೊಂಡಿದ್ದೇನೆ, ಹಾಗೆ ಚಹಾ ಇಟ್ಕೊಂಡಿದ್ದೇನೆ. ಚಹಾ ಇದು ತಿಂಡಿ. ಈಗ ಒಂದಿಷ್ಟು ಪಾತ್ರೆಗಳದಾವೆ, ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕು. ನಾನು ಕ್ಲೀನ್ ಮಾಡಿಲ್ಲ, ಎಲ್ಲವನ್ನು ಕ್ಲೀನ್ ಮಾಡಿ ಎತ್ತಿ ಇಟ್ಕೋತೇನೆ. ರಾತ್ರಿದು ಸ್ವಲ್ಪ ಇಲ್ಲಿ ಅನ್ನ ಕೂಡ ಇದೆ, ಇಲ್ಲಿ ಮೆಣಸು ಕೂಡ ತಂದಿದ್ದಾರೆ ಅಮ್ಮರದು. ಅದಕ್ಕೆ ಈಗ ನಾನು ತಿಂಡಿ ತಿಂತೇನೆ. ಮೊದಲಿಗೆ ತಿಂಡಿ ತಿಂದು ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರ್ತಾವೆ ನೋಡಿ. ಒಳಗಡೆ ಸ್ಟಫಿಂಗ್ ನೋಡಿ ಕಾಣಿಸುತ್ತಾ. ಈ ಥರ ನಾನೀಗ ಕಟ್ ಮಾಡಿ ಕೊಟ್ಟಿದ್ದೆ. ಶ್ರೇಯನ್ಗೂ ಕೂಡ ಇದೇ ಥರ ಕಟ್ ಮಾಡಿ ನೋಡಿ, ಪೀಸ್ಗಳನ್ನಾಗಿ ಕಟ್ ಮಾಡಿ ಕೊಟ್ಟಿದ್ದೆ ನೋಡಿ. ಈ ಥರ ಪೀಸ್ಗಳನ್ನು ಮಕ್ಕಳಿಗೆ ಕಟ್ ಮಾಡಿ ಡಬ್ಬಿಗೆ ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಾಗೆ ಟೀ ಕಾಫಿ ಒಟ್ಟಿಗೂ ತಿನ್ಬೋದು, ಇಲ್ಲಾಂದರೆ ಮೊಸರು ಒಟ್ಟಿಗೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಚಹಾ ಒಟ್ಟಿಗೆ ತೊಗೊಂಡಿದ್ದೇನೆ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಈ ಥರ ಪರೋಟ ಈರುಳ್ಳಿ ಪರೋಟ ಅಂಥೇಳಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಒಂದು 2 ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದೇನು ರೆಸಿಪಿ ಅಂತಲ್ಲ, ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಮಸಾಲೆ ಖಾರ ಹಾಕೋತಾ ಇದ್ದೀನಿ. ಇಲ್ಲ ಅನ್ನೋರು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಆಪ್ಷನಲ್ ಇದು, ಬೇಕಾದ್ರೆ ಹಾಕ್ಕೊಳ್ಳಿ, ಬೇಡಾದ್ರೆ ಬಿಡಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ನೋಡಿ.
ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹೊಂದ್ಕೋಬೇಕು ಈರುಳ್ಳಿಗೆಲ್ಲ. ನೋಡಿ ಇಲ್ಲಿ ಈ ಥರ ಕಲಿಸಿಟ್ಕೊಂಡಿದ್ದೇನೆ. ಚಪಾತಿ ಹಿಟ್ಟು ರೆಡಿ ಇದೆ ಬನ್ನಿ. ನೋಡಿ ಇಲ್ಲಿ ನಾನು ಚಪಾತಿಗೆ ಯಾವ ಥರ ಹಿಟ್ಟನ್ನ ನಾದ್ಕೋತೀನಿ ನೋಡಿ, ಅದೇ ಥರ ಇಲ್ಲಿ ಕಲಿಸ್ಕೊಂಡಿದ್ದೇನೆ. ನಮಗೆ ಯಾವ ಸೈಜಲ್ಲಿ ಉಳ್ಳೆ ಬೇಕು ಆ ಸೈಜಲ್ಲಿ ಉಳ್ಳೆಗಳನ್ನು ಮಾಡಿ ಎತ್ತಿಟ್ಕೋತೀನಿ. ನೋಡಿ ಈ ಥರ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ ಈ ಥರ ಇದನ್ನು ಲಟ್ಟಿಸ್ಕೊಂಡು ಇದ್ರ ಮೇಲೆ ಹಾಕೋಬೇಕು. ನೋಡಿ ಇಲ್ಲಿ ಹಿಟ್ಟು ಹಾಕಿ ಇದು ಲಟ್ಟಿಸಿ ಇಟ್ಕೊಂಡಿದ್ದೇನೆ. ಇದನ್ನು ಈ ಥರ ಹಾಕೋತೇನೆ, ಅರ್ಧ ಹಾಕೋತೇನೆ, ಅರ್ಧಕ್ಕೆ ಮಾತ್ರ ಹಾಕ್ತೇನೆ, ಜಾಸ್ತಿ ಹಾಕಲ್ಲ. ಫೋಲ್ಡ್ ಮಾಡಬೇಕು ಇದನ್ನು. ನಿಮಗೆ ಈ ಥರ ಬೇಡ ಅನ್ನೋರು ಎರಡು ಚಪಾತಿ ಲಟ್ಟಿಸಿ ಒಳಗಡೆ ಪ್ರೆಸ್ ಮಾಡ್ಕೋಬೋದು. ನೋಡಿ ಇಲ್ಲಿ ಈ ಥರ ಇದೆಲ್ಲ ಕ್ಲೋಸ್ ಮಾಡ್ಕೊಳ್ಳಿ. ಇದೆಲ್ಲ ಕ್ಲೋಸ್ ಮಾಡಿಕೊಂಡು ಮತ್ತೆ ಒಂದು ಸೈಡು ಹಾಕ್ತೇನೆ ಈ ಥರ. ನೋಡಿ ಮತ್ತೆ ಒಂದು ಸೈಡ್ ಹಾಕಿ ಇಲ್ಲಿಂದ ಇಷ್ಟು ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ನೋಡಿ ಈ ಥರ ಮತ್ತೆ ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ಳಿ. ನೋಡಿ ಈ ಥರ ಇದನ್ನು ನಿಮಗೆ ಎಷ್ಟು ಇದು ದಪ್ಪನೇ ಇರುತ್ತೆ, ತುಂಬ ತೆಳುವಾಗಲ್ಲ ಸ್ನೇಹಿತರೆ. ಹಾಗಾಗಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕಾಗತ್ತೆ ನಾವು. ನೋಡಿ ಈಗ ಇಷ್ಟು ಸಾಕು ನಮಗೆ. ಈಗ ಬೇಯಿಸ್ಕೊತೀನಿ ಇದನ್ನು. ನೋಡಿ ಆವಾಗಲೇ ನಾನು ತೋರಿಸಿದೆ ನಿಮಗೊಂದು ಥರ ಚಪಾತಿ ಬೇರೆ, ಈಗ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಆ ಥರ ನಿಮಗೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಅನಿಸಿದರೆ ಈ ಥರ ಮಾಡ್ಕೊಳ್ಳಿ. ಎರಡು ಹಾಳೆ ಅಂದರೆ ಚಪಾತಿಯು ಎರಡು ಹಾಳೆನ ಲಟ್ಟಿಸ್ಕೊಳ್ಳಿ. ಈ ಥರ ಎರಡು ಹಾಳೆನ ಲಟ್ಟಿಸ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಸಣ್ಣದ ಹಾಳೆ ಲಟ್ಟಿಸಿ ಇಲ್ಲಿ ಹಾಕಿದ್ದೀನಲ್ವ ನಾನು. ಇನ್ನೊಂದು ಹಾಳೆನ ಲಟ್ಟಿಸಿ ಇಲ್ಲಿ ಎತ್ತಿಟ್ಕೊಂಡಿದ್ದೆ. ಈ ಹಾಳೆ ಮೇಲ್ಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಳಿ ಹಾಕೊಂಡು. ನೋಡಿ ಇಲ್ಲಿ ಈಗ ಇದು ಕ್ಲೋಸ್ ಆಯ್ತು. ಇನ್ನೊಂದು ಸ್ವಲ್ಪ ಆಚೆ ಈಚೆ ಹಿಟ್ಟು ಹಾಕಿ ಹೀಗೆ ನೋಡಿ ಈ ಥರ ಮತ್ತೆ ಹಿಟ್ಟಾಕಿ ಸ್ವಲ್ಪ ಲಟ್ಟಿಸ್ಕೊಳ್ಳಿ. ನೋಡಿ ಈ ಥರ ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಈರುಳ್ಳಿ ನಾವು ಎಷ್ಟು ಸಣ್ಣದು ಹೆಚ್ಚಿದ್ರೂ ದಪ್ಪ ಇದ್ದೇ ಇರ್ತಾವೆ ಅವು, ಅದಕ್ಕೆ ಚಪಾತಿ ನಮಗೆ ದಪ್ಪ ಅನ್ನಿಸ್ತಾವೆ. ನೋಡಿ ಈಗ ಸರಿ ಐತಲ್ಲ, ಕರೆಕ್ಟ್ ಐತೆ ನೋಡಿ.
ನೋಡಿ, ಇಷ್ಟು ಈ ಥರ ಒಂದು, ಆ ಥರ ಒಂದು ಎರಡು ಮಾಡಿ ತೋರಿಸಿದ್ದೇನೆ. ಈಗ ಬೇಯಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ನಾನು ಮೊದಲು ಮಾಡಿರೋಂಥ ಚಪಾತಿನ ಹಾಕಿದ್ದೇನೆ. ನೋಡಿ, ಈಗ ಎರಡು ಸೈಡಿನ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಎಣ್ಣೆ ಬೇಡ ಅಂದರೂ ಕೂಡ ನೀವು ತುಪ್ಪ ಹಾಕಿ ಕೂಡ ಬೇಯಿಸ್ಕೋಬೋದು. ಇಲ್ಲ, ನಮಗೆ ಯಾವುದೂ ಬೇಡ, ಡ್ರೈ ಆಗಿ ಬೇಯಿಸ್ಕೋತೀನಿ ಅನ್ನೋರು ಕೂಡ ಹಾಗೇನು ಮಾಡ್ಕೊಂಡು ತಿನ್ಬೋದು ನೋಡಿ. ನೋಡಿ, ಈಗ ಈ ಸೈಡ್ ತಿರುಗಿಸಿ ಹಾಕ್ತೇನೆ. ಈ ಸೈಡ್ ಕೂಡ ಸ್ವಲ್ಪ ಎಣ್ಣೆನ ಹಾಕ್ತೇನೆ ಸ್ನೇಹಿತರೆ. ಎರಡು ಸೈಡ್ ನಮಗೆ ಚೆನ್ನಾಗಿ ಬೇಯಬೇಕು. ಆವಾಗ ಒಳಗಡೆ ಸ್ಟಫಿಂಗ್ ಎಲ್ಲ ಕರೆಕ್ಟಾಗಿ ಬೇಯಬೇಕಲ್ಲ ಈರುಳ್ಳಿ. ಹಾಗಾಗಿ ನೋಡಿ, ತುಂಬ ಚೆನ್ನಾಗಿರತ್ತೆ ಈ ಥರ ಬೇಯಿಸ್ಕೊಂಡ್ಬಿಟ್ರೆ. ಎರಡು ಚಪಾತಿನ ಇದೇ ಥರ ಬೇಯಿಸ್ಕೊಂಬಿಡಿ, ನಿಮಗೆ ಸಖತ್ತಾಗತ್ತೆ ಈರುಳ್ಳಿ ಪರೋಟ. ಬೆಳಗಿನ ತಿಂಡಿಗಾಯಿತು, ಮಧ್ಯಾಹ್ನ ಊಟಕ್ಕಾಯಿತು, ಯಾವಾಗ ಬೇಕಾದರೂ ಮಾಡ್ಕೋಬೋದು ನೋಡಿ ಈ ಥರ. ನಾನು ಇವತ್ತು ಶ್ರೇಯನಿಗೆ ಇದನ್ನೇ ಮಾಡಿಕೊಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ, ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಈ ಥರ ಈಗ ನಾನಿಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ ಪೀಸ್ಗಳನ್ನಾಗಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಮಕ್ಕಳಿಗೆ ಕೊಡ್ಲಿಕ್ಕೆ ಖುಷಿ ಆಗುತ್ತೆ. ಇದೇ ಥರ ನೀವು ಮಾಡಿಕೊಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸೀರೆ ಅಂತೂ ಸಖತ್ತಾಗಿ ಬಂದಿದ್ದಾವೆ ನೋಡಿ. ತುಂಬಾ ಚೆನ್ನಾಗಿ ಸೀರೆಗಳು ನೋಡಿ, ಗೊತ್ತಾಗಿರ್ಬೋದು ನಿಮಗೂ ಕೂಡ ಸೀರೆ ಯಾವ ಥರ ಇದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇವು ಪುಷ್ಪ ಅಂತೇಳಿ ಸೀರೆ ಇದು ಬಂದು ತುಂಬ ಚೆನ್ನಾಗಿದೆ ನೋಡಿ ಸೀರೆ. ಇದೇ ಥರ ಸೀರೆ ಮತ್ತು ಬ್ಲೌಸ್ ನೋಡಿ ಇವಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬ್ಲೌಸು ಈ ಥರ ಬುಟ್ಟದಲ್ಲಿ ಇದೆ. ಬ್ಲೌಸ್ ಸೇಮ್ ಬುಟ್ಟ ಸೇಮ್ ಬರುತ್ತೆ. ಈ ಥರ ಬ್ಲೌಸ್ ಇದೆ. ಈಗ ಸೀರೆ ನೋಡಿ, ಮಸ್ತಾಗಿದೆ ಸೀರೆ. ಇದ್ರ ಬೆಲೆ ಬಂದು 625, ಅಂದರೆ 625 ರೂಪಾಯಿ. ಇದರಲ್ಲಿ ನಾಲ್ಕು ಕಲರ್ ಬಂದಿದೆ ನೋಡಿ. ಒಂದು ಚಾಕ್ಲೇಟ್ ಯೆಲ್ಲೋ ಆರೆಂಜ್ ಇದೆ, ಮತ್ತು ಗ್ರೀನ್ ಮತ್ತು ರೆಡ್ ಇದೆ, ಹಾಗೆ ಬ್ಲೂ ಮತ್ತು ಪಿಂಕಿಶ್ ಇದೆ. ಇದು ನಾಲ್ಕು ಸೀರೆ ಇದೆ. ಈಗ ನಿಮಗೆ ಯಾರಿಗೆಲ್ಲ ಬೇಕಂತ ಹೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ನೀವು ಯಾರಾದರೂ ಒಬ್ಬರೇ ಈ ನಾಲ್ಕು ಸೀರೆಗಳನ್ನು ತೊಗೊಂಡ್ರೆ ಕೊರಿಯರ್ ಚಾರ್ಜ್ ನಮ್ಮ ಕಡೆ ಇರುತ್ತೆ ಸ್ನೇಹಿತರೆ, 625 ರೂಪಾಯಿ. ಒಂದೇ ಅಡ್ರೆಸ್ಸಿಗೆ ಹೋದರೆ ಮಾತ್ರ ನಾವು ಕೊರಿಯರ್ ಚಾರ್ಜನ್ನು ನಮ್ಮ ಕಡೆ ಹಾಕೋತೀನಿ ಸ್ನೇಹಿತರೆ. ಇಲ್ಲ ಅಂದರೆ ಒಂದೊಂದೇ ನೀವು ತೊಗೊಂಡ್ರೆ ಹಾಗೆ ಆಗುತ್ತೆ. ನೋಡಿ, ಸೀರೆಗಳದ್ದು ಇನ್ನೊಂದು ಸರ್ತಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಹಾಗೆ ಮತ್ತು ನೋಡಿ, ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ಮೆಸೇಜ್ ಕೂಡ ಹಾಕ್ಕೊಳ್ಳಿ. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹೋಗ್ತಾ ಇರತ್ತೆ, ಅದಕ್ಕೆ ಇದನ್ನು ಮಾಡ್ಕೊಳ್ಳಿ. ಸೀರೆ ಮಾತ್ರ ಸಖತ್ತಾಗಿದೆ ನೋಡಿ, ಕಾಣ್ತಿರ್ಬೋದಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಪುಷ್ಪ ಅಂಥೇಳಿ ಯಾರಿಗೆಲ್ಲ.
ನೋಡಿ, ರಾತ್ರಿ ಊಟಕ್ಕೆ ಶ್ರೇಯಮ್ಮ ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದಾರೆ ಸ್ಪೆಷಲ್ಲಾಗಿ ಅಲ್ವಾ ಶ್ರೇಯ? ಟೊಮೆಟೊ ಸಾಂಬಾರು ನೋಡಿ ಸ್ಪೆಷಲ್ಲಾಗಿ ಮಾಡ್ತಾಯಿದ್ದಾರೆ ರಾತ್ರಿಗೆ. ಆಚೆ ಕಡೆ ಅನ್ನ ಆಗಿದೆ ಸ್ನೇಹಿತರೆ, ಅನ್ನ ರೆಡಿಯಾಗಿದೆ. ಹಾಗೆ ಇಲ್ಲಿ ಬೆಲ್ಲ ಜಜ್ತಾ ಇದೆ ನೋಡಿ. ಸಿಂಪಲ್ಲಾಗಿ ಮಾಡ್ತಿರೋಂಥ ಟೊಮೆಟೊ ಸಾಂಬಾರು ತೆಳುವಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅವಳು ಇದನ್ನ ಒಂಥರ ಡಿಫ್ರೆಂಟಾಗಿ ಮಾಡ್ತಾಳೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ಈ ಸ್ಪೂನಿಂದ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಕಲಸಿದ್ದೇವೆ. ಇದಕ್ಕೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂಥೇಳಿ ಅಷ್ಟೇ. ಕಡಲೆ ಹಿಟ್ಟು ಹಾಕಲ್ದವ್ರು ಬೇಡ ಅನ್ನೋರು ಸ್ವಲ್ಪ ಜೋಳದ ಹಿಟ್ಟು ಹಾಕಿದ್ರೆ ಈ ಥರ ತಿಕ್ಕಾಗಿ ಬರುತ್ತೆ. ತುಂಬ ನೀರು ಥರ ತಿಳು ಅನಿಸಲ್ಲ. ಸ್ವಲ್ಪ ಬೆಲ್ಲ ಉಪ್ಪು ಹಾಕಿದ್ದೇವೆ. ಹಾಗಾಗಿ ಈ ಥರ ನೋಡಿ ಚೆನ್ನಾಗಿ ಕುದಿಬೇಕಿದು. ನೋಡಿ ಇಲ್ಲಿ ಸಾಂಬಾರು, ಟೊಮೆಟೊ ಸಾಂಬಾರು ರೆಡಿ ಆಗ್ತಾಯಿದೆ ಸ್ನೇಹಿತರೆ. ನೋಡಿ ನಮ್ಮ ಮೇಡಮ್ ಅವರು ಕೊತ್ತಂಬರಿ ಕಟ್ ಮಾಡ್ತಾಯಿದ್ದಾರೆ ಸಣ್ಣದಾಗಿ. ಇಲ್ಲಿ ಅನ್ನ ರೆಡಿಯಾಗಿದೆ, ಅಲ್ಲಿ ಮೊಸರು ಇದೆ. ರಾತ್ರಿ ಊಟಕ್ಕೆ ಟೊಮೆಟೊ ಸಾಂಬಾರು ಅನ್ನ ನೋಡಿ ಸಾಕು ಇಷ್ಟು. ಇದು ಇನ್ನು ಕುದಿಬೇಕು, ಕುದ್ರೆ ಚೆನ್ನಾಗಿ ಟೇಸ್ಟ್ ಬರೋದು. ಕೊತ್ತಂಬರಿ ಸೊಪ್ಪು ಕುದ್ದ ನಂತರ ಹಾಕುವ, ಈಗ ಬೇಡ. ಇಲ್ಲಿ ಹಾಲು ಖಾಲಿಯಾಗಿತ್ತು, ಹಾಲು ಬಿಸಿ ಮಾಡಿ ಇಟ್ಟಾಳೆ ಶ್ರೇಯ. ಸ್ವಲ್ಪ ಆರಿದ ನಂತರ ಫ್ರಿಜ್ಜಲ್ಲಿ ಇಡ್ತೀವಿ ನಾವು. ಬನ್ನಿ ನೋಡಿ, ನಮ್ಮದು ಸೀರೆ ಬಾಕ್ಸ್ ಬಂದಿದೆ. ಸೀರೆ ಎಷ್ಟು ದೊಡ್ಡ ಬಂಡಲ್ ಬಂದುಬಿಟ್ಟಿದೆ ನೋಡಿ. ಇವತ್ತು ಇಷ್ಟು ಬಂದಿದೆ. ಇದನ್ನು ನಾಳೆಗೆ ಓಪನ್ ಮಾಡ್ತೀನಿ ಸ್ನೇಹಿತರೆ. ಈಗ ರಾತ್ರಿ ಹೋಗಿ ತಂದೀವಿ, ಈಗ 6:30ಗೆ ಹೋಗಿದ್ವಿ, ಅದಕ್ಕೆ ಇವತ್ತೇನು ಓಪನ್ ಮಾಡಲ್ಲ. ನಾಳೆ ಬೆಳಗ್ಗೆ ಓಪನ್ ಮಾಡಿ ನಿಮಗೆ ಹಾಕ್ತೇನೆ ವಿಡಿಯೋ. ಹಾಗೆ ಸ್ನೇಹಿತರೆ, ಸೀರೆಗಳದಾವೆ ಇಲ್ಲಿ. ಯಾಕಂದರೆ ಸ್ವಲ್ಪ ಕಿಟಕಿಯಿಂದ ಧೂಳು ಬರುತ್ತೆ ಅಂಥೇಳಿ ಸ್ವಲ್ಪ ಮುಚ್ತೇನೆ, ಮತ್ತೆ ತೆಗೆದುಬಿಡ್ತೇವೆ. ಅದಕ್ಕಾಗಿ ನೋಡಿ ಇಷ್ಟೆಲ್ಲ ಬಟ್ಟೆಗಳು ಮೊನ್ನೆಯಿಂದ ತೆಗೆದೇ ಇಟ್ಟಿಲ್ಲ, ಯಜಮಾನ್ರ ಬಟ್ಟೆಗಳಾಗಿದೆ. ಆಯ್ತಮ್ಮ ಸಾಂಬಾರು ಕುದೀತಾ ಉಂಟಾ ನೋಡಿ. ಸಾಂಬಾರು ರೆಡಿ ಆಯಿತು ಸ್ನೇಹಿತರೆ. ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡುತ್ತೆ ನೋಡಿ. ಈಗ ಆಯ್ತು, ಚೆನ್ನಾಗಿ ಕುದ್ಬಿಟ್ರೆ ಸಾಂಬಾರು ರೆಡಿ. ಟೇಸ್ಟ್ ಮಾತ್ರ ಕರೆಕ್ಟ್ ಇದೆ, ಉಪ್ಪು ಖಾರ. ಏನು ಇದ್ರ ಮೇಲೆ ಮುಚ್ಚಳ ಕೊಡ್ತೀವಿ ಶ್ರೇಯಮ್ಮ. ಸಾಂಬಾರ ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಇದು ಬೇಡ ಅದು.
ಹಿಡಿಯಲ್ಲ ಇದು. ಕರೆಕ್ಟ್ ಆಗ್ತದೆ. ಇಲ್ಲ, ಸಣ್ಣ ಇದ್ರ ಹಿಂದ್ಗಡೆ ಐತೆ ನೋಡಿ, ಅದನ್ನು ಕೊಡು. ಹಾಂ, ನೋಡಿ, ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ರೆಡಿಯಾಗಿದೆ ನೋಡಿ. ಟೊಮೆಟೊ ಸಾಂಬಾರು, ಅನ್ನ ರೆಡಿ ಆಗಿದೆ ಸ್ನೇಹಿತರೆ. ಇಲ್ಲಿ ಸಾಂಬಾರು ಮಸ್ತಾಗಿದೆ, ಪರಿಮಳ ಬರ್ತಾಯಿದೆ, ಟೇಸ್ಟಾಗಿದೆ. ಇದರೊಟ್ಟಿಗೆ ಬಂದು ನಮಗೆ ಇವ್ರು ನೋಡಿ, ಇಲ್ಲಿ ಅನ್ನ ಸಾಂಬಾರು ಬಿಟ್ಟು ಇಲ್ಲಿ ಏನಿದು ಅನ್ನ ಹಾಲ. ಯಾಕೆ?
ಯಾಕೆ?
ಅನ್ನ ಹಾಲ ಉಣ್ಬೇಕು ಅನಿಸ್ತಾ ನಿಂದ? ನೋಡಿ, ಇದರೊಟ್ಟಿಗೆ ಹಾಗಲಕಾಯಿ ಚಿಪ್ಸ್ ಸ್ನೇಹಿತರೆ. ಹಾಗೆ ಇಲ್ಲಿ ಮೊನ್ನೆ ಮಸಾಲೆ ಪುರಿ ಹಪ್ಪಳ ಮಾಡಿದ್ದೆ ನೋಡಿ, ಗೋಧಿ ಹಿಟ್ಟಿನ ಹಪ್ಪಳ. ಈಗ ಊಟ ಮಾಡ್ತೀವಿ. ಊಟ ಮಾಡಿದ ನಂತರ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇವತ್ತಿನ ಲಾಗ್ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೊಸ ಲಾಗೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.